Araluguppe Chennakeshava ದೇವಸ್ಥಾನ. ತುರುವೇಕೆರೆ ಹತ್ತಿರ ಇರುವ ಅರಳುಗುಪ್ಪೆ ಒಂದು ಚಿಕ್ಕ ಹಳ್ಳಿ. ಹಿಂದೊಮ್ಮೆ ಅಗ್ರಹಾರವಾಗಿದ್ದಿರಬಹುದಾದ ಈ ಊರು ವೈಭವಯುತವಾಗಿ ಇದ್ದಿರಬೇಕು. ಸುಮಾರು 1200 ವರ್ಷಗಳಷ್ಟು ಹಳೆಯದಾದ ಇತಿಹಾಸವಿರುವ ಈ ಊರು ಗಂಗರ ಕಾಲದ ಕಲ್ಲೇಶ್ವರ ದೇವಾಲಯ ಹಾಗೂ ಹೊಯ್ಸಳ ಕಾಲದ ಚೆನ್ನಕೇಶವ ದೇವಾಲಯಗಳಿಗೆ ಪ್ರಸಿದ್ಧಿ ಪಡೆದಿದೆ. ಕಲ್ಯಾಣ ಚಾಳುಕ್ಯರು ನಾಗರ ಹಾಗೂ ದ್ರಾವಿಡ ಶೈಲಿಯ ದೇವಾಲಯಗಳ ವಾಸ್ತುಶಿಲ್ಪದ ಮಿಶ್ರಣವೆಂದೇ ಹೇಳುವ ವೇಸರ ಶೈಲಿಯನ್ನು ಪಟ್ಟದಕಲ್ಲಿನ ಪ್ರಯೋಗಾಲಯದಲ್ಲಿ ನಿರ್ಮಿಸಲು ಪ್ರಾರಂಭ ಮಾಡಿದರು. ವೇಸರ ಎಂದರೆ ಸಂಸ್ಕೃತದಲ್ಲಿ ಹೆಸರುಗತ್ತೆ ಎಂದು. ಮಿಶ್ರತಳಿ ಹಾಗೂ ಮಿಶ್ರ ಬಣ್ಣಗಳಿಂದ ಕೂಡಿದ ಇದೇ ಹೆಸರು ನಾಗರ ಮತ್ತು ದ್ರಾವಿಡ ಶೈಲಿ ಮಿಶ್ರಣಕ್ಕೆ ಬಂದಿದೆ. ಚಾಳುಕ್ಯರು, ರಾಷ್ಟ್ರಕೂಟರು, ನಂತರ ಕಲ್ಯಾಣ ಚಾಳುಕ್ಯರ ಕಾಲದಲ್ಲೆಲ್ಲ ಈ ಶೈಲಿಯ ಅನೇಕ ದೇವಾಲಯಗಳು ಮಧ್ಯ ಭಾರತದ ತುಂಬೆಲ್ಲ ನಿರ್ಮಾಣವಾದವು. ನಂತರ ಬಂದ ಹೊಯ್ಸಳರು ಈ ಶೈಲಿಯನ್ನು ಎಷ್ಟೊಂದು ಜನಪ್ರಿಯಗೊಳಿಸಿದರು ಹಾಗೂ ನೈಪುಣ್ಯತೆಯನ್ನು ಸಾಧಿಸಿದರೆಂದರೆ ಮುಂದೆಲ್ಲ ಈ ಶೈಲಿಗೆ ಹೊಯ್ಸಳ ವಾಸ್ತುಶೈಲಿ ಎಂದು ಗುರುತಿಸಲಾರಂಭಿಸಿದರು. 12ನೇ ಶತಮಾನದಿಂದ ಮುಂದಕ್ಕೆ ಶಿಲ್ಪಶೈಲಿಯಲ್ಲಿ ನಾಜೂಕಿನ ಕುಸುರಿ ಕೆಲಸ ಪರಾಕಾಷ್ಠೆಯನ್ನು ಮುಟ್ಟಿತೆಂದೇ ಹೇಳಬೇಕು. ಕಲ್ಲನ್ನು ಬೆಣ್ಣೆಯಂತೆ ಕೊರೆದರು. ಶಿಲ್ಪದಲ್ಲಿ ಭಾವ, ವೈಯಾರ, ಸೌಂದರ್ಯ, ಶೌರ್ಯ, ಲಾಲಿತ್ಯ, ವಿವಿಧ ಆಭರಣ ವಿನ್ಯಾಸ ಮುಂತಾದವುಗಳನ್ನು ದೊಡ್ಡ ಶಿಲ್ಪಗಳಿಂದ ಹಿಡಿದು ಮಿನಿಯೇಚರ್ ಶಿಲ್ಪಗಳಲ್ಲೂ ಒಡಮೂಡಿಸುವಷ್ಟು ನೈಪುಣ್ಯತೆಯನ್ನು ಗಳಿಸಿದರು. ಇಂತಹುದಕ್ಕೆ ಉದಾಹರಣೆಯಾಗಿ ನಿಲ್ಲುತ್ತದೆ ಅರಳುಗುಪ್ಪೆ ಚೆನ್ನಕೇಶವ ದೇವಾಲಯ. ಕಲ್ಲೇಶ್ವರ ದೇವಾಲಯ. ಊರಿನ ಹೊರಗಿರುವ ಕೆರೆಯ ದಂಡೆಯ ಮೇಲೆ ಸುತ್ತಲೂ ಗಟ್ಟಿಮುಟ್ಟಾದ ಕೋಟೆಯ ಗೋಡೆಯಂತಿರುವ ಪ್ರಾಕಾರದ ನಡುವೆ ಕಲ್ಲೇಶ್ವರನ ದೇವಸ್ಥಾನವಿದೆ. ಸುಮಾರು 9-10ನೇ ಶತಮಾನ ಪಲ್ಲವರ ಕಾಲದ ಈ ದೇವಸ್ಥಾನಗಳ ಸಮುಚ್ಚಯದಲ್ಲಿ ಪ್ರಧಾನ ಕಲ್ಲೇಶ್ವರನಲ್ಲದೆ ಇನ್ನೂ 4 ಶಿವಲಿಂಗಗಳಿವೆ. ಕಲ್ಲೇಶ್ವರನಿಗೆ ಎದುರಾಗಿ ಪ್ರತ್ಯೇಕ ತೆರೆದ ಮಂಟಪದಲ್ಲಿ ಏಕಶಿಲಾ ಋಷಭಮೂರ್ತಿ ಇದೆ. ನಂದಿಯ ಮೈಮೇಲೆ ಇರುವ ಗೆಜ್ಜೆ, ಗುರಸು, ಗಂಟೆ, ಮಣಿಕಾರಗಳ ಸೂಕ್ಷ್ಮ ಕೆತ್ತನೆ ಗಮನ ಸೆಳೆಯುವಂತಿದೆ. ಹಾಗೆ ಮಂಟಪದ ಎಡಭಾಗದಲ್ಲಿ ಪಾರ್ವತಿ ಪರಮೇಶ್ವರನ ಗುಡಿ ಇದೆ. ಇಲ್ಲಿರುವ ಶಿಲ್ಪವಂತೂ ಜೀವಂತ ಕಳೆಯಿಂದ ತುಂಬಿದೆ. ತನ್ನ ಎಡತೊಡೆಯ ಮೇಲೆ ಪಾರ್ವತಿಯನ್ನು ಕೂಡಿಸಿಕೊಂಡ ಶಿವನ ಮೂರ್ತಿ ಗಮನ ಸೆಳೆಯುತ್ತದೆ. ಬುಡದಲ್ಲಿ ನಂದಿಯನ್ನು ಕೆತ್ತಲಾಗಿದೆ. ಅದೇ ನಂದಿ ಮಂಟಪದ ಹಿಂಬದಿಯಲ್ಲಿ ಸೂರ್ಯನಾರಾಯಣನ ಮೂರ್ತಿ ಇರುವ ಗುಡಿ ಇದೆ. ಸಾಮಾನ್ಯವಾಗಿ ಕರ್ನಾಟಕದಲ್ಲಿ ಸೂರ್ಯನಾರಾಯಣನ ಶಿಲ್ಪಗಳಿರುವುದು ತೀರಾ ವಿರಳ.
ಅಂತಹುದರಲ್ಲಿ 9-10ನೇ ಶತಮಾನದಲ್ಲೇ ಇಷ್ಟೊಂದು ವಿವರ ಕೆತ್ತನೆಯುಳ್ಳ ಈ ಶಿಲ್ಪ ಅತ್ಯಪರೂಪದ್ದು. ಇನ್ನು ನಂದಿ ಮಂಟಪದ ಬಲಭಾಗದಲ್ಲಿ ಚತುರ್ಬಾಹು ವಿಷ್ಣುವಿನದ್ದು ಗದೆ ಹಿಡಿದ ಕೈ ತುಂಡಾಗಿದೆ. ಇಷ್ಟೇ ಅಲ್ಲದೆ ಇನ್ನೂ 4 ಲಿಂಗಗಳಿಗೆ ಎರಡೂ ಬದಿಯಲ್ಲಿ ಪ್ರತ್ಯೇಕ ಗುಡಿಗಳನ್ನು ಕಟ್ಟಲಾಗಿದೆ. ಇಲ್ಲಿರುವ ವಿಶೇಷ ಆಕರ್ಷಣೆ ನವರಂಗದಲ್ಲಿ ಲೇತ್ನಲ್ಲಿ ತಿರುಗಿಸಿದ ಕಂಬಗಳ ಕೆತ್ತನೆಯಿದ್ದು ಇಟ್ಟಿಗೆಯಿಂದ ಗೋಡೆಗಳನ್ನು ನಿರ್ಮಿಸಲಾಗಿದೆ. ಇತ್ತೀಚಿನವರೆಗೆ ಮಣ್ಣಿನ ದಿಬ್ಬಗಳಲ್ಲಿ ಸಂಪೂರ್ಣವಾಗಿ ಹುದುಗಿ ಹೋಗಿದ್ದ ಈ ದೇವಸ್ಥಾನಗಳು ಪ್ರವೇಶದ್ವಾರ ಬಿಟ್ಟು ಮಿಕ್ಕಂತೆ ಜೀರ್ಣೋದ್ಧಾರಗೊಂಡಿದೆ. ಕಲ್ಲೇಶ್ವರ ದೇವಸ್ಥಾನದ ನವರಂಗದಲ್ಲಿ 9 ಭುವನೇಶ್ವರಿಗಳಿವೆ. ಮಧ್ಯದಲ್ಲಿರುವ ಭುವನೇಶ್ವರಿಯೇ ಇಲ್ಲಿನ ಕೇಂದ್ರ ಆಕರ್ಷಕ ಬಿಂದು. ಅಷ್ಟ ದಿಕ್ಪಾಲಕರನ್ನು ಅತ್ಯಂತ ವಿವರವಾಗಿ ದೊಡ್ಡ ಪ್ರಮಾಣದಲ್ಲಿ ಕೆತ್ತಿದ್ದಾರೆ. ಅವರೆಲ್ಲ ಸಪತ್ನೀಕರಾಗಿ ತಮ್ಮ ತಮ್ಮ ವಾಹನಗಳ ಮೇಲೆ ಆರೂಢರಾಗಿದ್ದಾರೆ. ಕೇಂದ್ರದಲ್ಲಿರುವ ತಾರಕೇಶ್ವರನ ಶಿಲ್ಪವಂತೂ ತುಂಬಾ ವಿವರಣೆಯಿಂದ ಕೂಡಿದೆ. ಈ ಒಂದೇ ಭುವನೇಶ್ವರಿಯನ್ನು ನೋಡಲು 1 ಗಂಟೆ ಸಮಯವಾದರೂ ಬೇಕು. ಇದನ್ನು ನೋಡುವಾಗ ಗಮನಿಸಬೇಕಾದ ಅಂಶಗಳೆಂದರೆ: 1. ಎಲ್ಲಾ ವಿಗ್ರಹಗಳ ಕಲಾತ್ಮಕ ಕಿರೀಟಗಳು. 2. ಅವುಗಳ ಅಗಲವಾದ ಎದೆ. 3. ಸಣ್ಣನೆಯ ಸೊಂಟ. 4. ಚೂಪಾದ ಹಕ್ಕಿಯ ರೆಕ್ಕೆಯಂತಿರುವ ಕೈಗಳು. 5. ಮಧ್ಯದಲ್ಲಿರುವ ತಾರಕೇಶ್ವರನ ಕಾಲುಗಳ ಭಂಗಿ. 6. ಒಬ್ಬನೇ ವಾದಕ 3 ಮೃದಂಗಗಳನ್ನು ಬಾರಿಸುತ್ತಿರುವುದು. 7. ಮೋಡಗಳ ಮಧ್ಯೆ ಮುನ್ನುಗ್ಗುತ್ತಿರುವ ಇಂದ್ರನ ಐರಾವತ. 8. ಗಾಳಿಯಲ್ಲಿ ತೇಲುತ್ತಿರುವ ವಾಯುವಿನ ವಾಹನವಾದ ಜಿಂಕೆ. 9. ಎಲ್ಲಾ ದಿಕ್ಪಾಲಕರು ತಮ್ಮ ಪತ್ನಿಯರೊಂದಿಗೆ ವಾಹನಾರೂಢರಾಗಿರುವುದು. ಇಷ್ಟಲ್ಲದೆ 4 ಮೂಲೆಗಳಲ್ಲಿ ಗಂಧರ್ವರು ಹಾರ ಹಿಡಿದು ಈ ಎಲ್ಲಾ ದಿಕ್ಪಾಲಕರನ್ನು ಎದುರುಗೊಳ್ಳಲು ಸನ್ನದ್ಧರಾಗಿರುವಂತೆ ಕೆತ್ತಲಾಗಿದೆ. ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಹಾಗೂ ವಿವರಪೂರ್ಣವಾದ ಕೆತ್ತನೆಯುಳ್ಳ ಅಷ್ಟದಿಕ್ಪಾಲಕರು ಬೇರೆಲ್ಲೂ ಕಾಣಸಿಗುವುದಿಲ್ಲ. ಈ ಕೆತ್ತನೆಗಳು ಅಜಂತಾದಲ್ಲಿರುವ ಕೆತ್ತನೆಗಳನ್ನು ನೆನಪಿಗೆ ತರುತ್ತವೆ. ಚೆನ್ನಕೇಶವ ದೇವಸ್ಥಾನ. ಅರಳುಗುಪ್ಪೆಯ ಮತ್ತೊಂದು ಆಕರ್ಷಣೆ ಹೊಯ್ಸಳ ಶೈಲಿಯಲ್ಲಿರುವ ಚೆನ್ನಕೇಶವ ದೇವಸ್ಥಾನ. 13ನೇ ಶತಮಾನದ ಪೂರ್ವಾರ್ಧದ ಕಾಲವಾಗಿದ್ದಿರಬಹುದೆಂದು ಊಹಿಸಲಾಗಿದೆ. ಇಲ್ಲಿ ಯಾವುದೇ ಶಾಸನಗಳು ಇಲ್ಲದಿರುವುದರಿಂದ ಹಾಗೂ ಬೇರೆಲ್ಲೂ ಇದರ ಪ್ರಸ್ತಾಪ ಬಂದಿಲ್ಲದಿರುವುದರಿಂದ ನಿಖರವಾಗಿ ಇದರ ಕಾಲವನ್ನು ಹಾಗೂ ಕಟ್ಟಿಸಿದವರ ಬಗ್ಗೆ ಯಾವುದೇ ವಿವರಗಳಿಲ್ಲ. ಆದರೆ ದೇವಾಲಯ ವಾಸ್ತು ವಿದ್ವಾಂಸರ ಪ್ರಕಾರ ಈ ದೇವಾಲಯ ನುಗ್ಗೇಹಳ್ಳಿಯ ಚೆನ್ನಕೇಶವ ಹಾಗೂ ಹಳೇಬೀಡಿನ ಕೇದಾರೇಶ್ವರ ದೇವಾಲಯಗಳೆರಡರ ಮಿಶ್ರಣದಂತಿರುವುದರಿಂದ 13ನೇ ಶತಮಾನದ್ದಿರಬೇಕೆಂದು ಹೇಳಲಾಗುತ್ತಿದೆ. ಹಾಗೆಯೇ ಅನೇಕ ಶಿಲ್ಪಗಳ ಮೇಲೆ ಹೊನ್ನೋಜ ಎಂಬ ಶಿಲ್ಪಿಯ ಹೆಸರು ಇರುವುದು ಈ ಊಹೆಗೆ ಮತ್ತೊಂದು ಕಾರಣ.
ಇಷ್ಟರ ಹೊರತಾಗಿ ಈ ಭವ್ಯ ಕಲಾವಾಸ್ತುವಿನ ಬಗ್ಗೆ ಇತಿಹಾಸಜ್ಞರು ಇನ್ನಷ್ಟು ಸಂಶೋಧನೆ ನಡೆಸಬೇಕಿದೆ. ದೇವಾಲಯ ವಾಸ್ತು. ಎಲ್ಲಾ ಹೊಯ್ಸಳ ದೇವಾಲಯಗಳಂತೆ ಇದನ್ನು ನಕ್ಷತ್ರಾಕಾರದ ಜಗುಲಿಯ ಮೇಲೆ ನಿರ್ಮಿಸಲಾಗಿದೆ. ಈ ಜಗುಲಿ ಸುಮಾರು 4-5 ಅಡಿ ಎತ್ತರವಾಗಿದ್ದು 16 ಮೂಲೆಗಳನ್ನು ಹೊಂದಿದೆ. ದೇವಸ್ಥಾನದ ಸುತ್ತಲೂ ಪ್ರದಕ್ಷಿಣಾಪಥವಿದ್ದು ಪೂರ್ವಾಭಿಮುಖವಾಗಿದೆ. ಏಕಕೂಟ ದೇವಸ್ಥಾನವಾಗಿರುವ ಇದರಲ್ಲಿ ಗರ್ಭಗೃಹ, ಸುಖನಾಸಿ ಅಂದರೆ ಅಂತರಾಳ ಹಾಗೂ 8 ಕಂಬಗಳನ್ನು ಒಳಗೊಂಡ ನವರಂಗವಿದೆ. ಕೆತ್ತನೆ ವಿವರ. ಜಗತಿಯಿಂದ ಮೇಲ್ಭಾಗದಲ್ಲಿ 6 ಸಾಲುಗಳ ಚಿತ್ತಪಟ್ಟಿಕೆಗಳಿವೆ. ಮೊದಲನೇ ಸಾಲಿನಲ್ಲಿ ದೃಢತೆ ಸಂಕೇತವಾದ ಯುದ್ಧೋನ್ಮಾದ ಗಜಸಾಲು, ನಂತರದಲ್ಲಿ ವೇಗ ಹಾಗೂ ಚಟುವಟಿಕೆ ಸಂಕೇತವಾದ ಕುದುರೆ ಒಂಟೆಗಳ ಸಾಲು, ಅದರ ಮೇಲೆ ಸೌಂದರ್ಯ ಹಾಗೂ ಮನೋಹರತೆಯ ಪ್ರತೀಕವಾದ ಹೂಬಳ್ಳಿಗಳ ಸಾಲು, ಅದರ ಮೇಲಿನದ್ದು ರಾಮಾಯಣ ಭಾಗವತ ಕಥೆಗಳ ನಿರೂಪಣಾ ಸಾಲು. ಇಲ್ಲಿ ದೇವಸ್ಥಾನದ ಎಡಭಾಗದಿಂದ ನೋಡುತ್ತಾ ಹೋದಂತೆ ದಶರಥ ಪುತ್ರ ಕಾಮೇಷ್ಟಿ ಯಾಗ ಮಾಡುತ್ತಿರುವುದಾಗಿ ಪ್ರಾರಂಭವಾಗಿ ರಾಮ ಮತ್ತು ಲಕ್ಷ್ಮಣರ ಜನನ, ಅವರ ಹುಟ್ಟುಹಬ್ಬ ಆಚರಿಸುತ್ತಿರುವುದು, ಅವರು ಬಿಲ್ಲುಗಾರಿಕೆ ಕಲಿಯುತ್ತಿರುವುದು, ಮಾರೀಚ, ಸುಬಾಹು ಹಾಗೂ ತಾಟಕೆಯರನ್ನು ಕೊಂದದ್ದು, ಶೂರ್ಪನಖಿಯ ಮೂಗನ್ನು ಕೊಯ್ದದ್ದು, ಸೀತಾಪಹರಣ, ರಾವಣ ಜಟಾಯುವನ್ನು ಕೊಂದದ್ದು, ಕೊನೆಯಲ್ಲಿ ರಾಮನ ಪಟ್ಟಾಭಿಷೇಕ. ನಂತರದಲ್ಲಿ ಅಂದರೆ ದೇವಸ್ಥಾನದ ವಾಯುವ್ಯ ದಿಕ್ಕಿನಿಂದ ಭಾಗವತದ ಪ್ರಸಂಗಗಳ ಕೆತ್ತನೆ ಇದ್ದು, ಅದರಲ್ಲಿ ವಸುದೇವ ಕೃಷ್ಣನನ್ನು ಯಶೋದೆಯಲ್ಲಿಗೆ ಕರೆತರುತ್ತಿರುವುದು, ಕಂಸನನ್ನು ಕೊಲ್ಲುತ್ತಿರುವ ಕೃಷ್ಣ, ಕೃಷ್ಣನಿಂದ ಪೂತನಿ ವಧೆ, ಕೃಷ್ಣ ಬಂಡಿ ತುಂಬ ಮೊಸರು ಬೆಣ್ಣೆ ತಿನ್ನುತ್ತಿರುವುದು, ಕಾಳಿಂಗ ಮರ್ದಾನ ಮುಂತಾದವುಗಳ ಕೆತ್ತನೆ ಇದೆ. ಐದನೇ ಸಾಲು ಪಟ್ಟಿಕೆ ಮಕರಗಳದ್ದು ಹಾಗೂ ಕೊನೆಯ ಆರನೇ ಸಾಲು ಹಂಸಗಳ ಸಾಲು. ಇವುಗಳ ನಂತರ ಮೇಲಿರುವುದು ದೇವಶಿಲ್ಪಗಳ ಮಾಡು. ಇದು ಈ ಮೊದಲು ವಿವರಿಸಿದ ಚಿತ್ರಪಟ್ಟಿಕೆಗಳ ಸಾಲಿಗಿಂತ ದೊಡ್ಡದಾಗಿರುತ್ತದೆ. ಈ ಸಾಲು ಸಾಮಾನ್ಯವಾಗಿ ಹೊಯ್ಸಳ ದೇವಸ್ಥಾನಗಳಿಗೆ ವಿಶೇಷ ಆಕರ್ಷಣೆಯನ್ನು ತಂದುಕೊಟ್ಟಿದೆ. ಈ ಕೆತ್ತನೆಯಲ್ಲಿ ಶಿಲ್ಪಿ ತೋರಿರುವ ಜಾಣ್ಮೆ, ತಾಳ್ಮೆ, ವೃತ್ತಿಪರತೆ ತನ್ನೆಲ್ಲಾ ಉತ್ತುಂಗವನ್ನು ತಲುಪಿದೆ ಎಂದು ಹೇಳಬಹುದು. ಇವುಗಳಲ್ಲಿ ಥಟ್ಟನೆ ಗಮನ ಸೆಳೆಯುವ ಶಿಲ್ಪಗಳೆಂದರೆ ಆಗ್ನೇಯ ದಿಕ್ಕಿನಲ್ಲಿರುವ ಶೇಷಶಾಯಿ, ಅಮರನಾರಾಯಣ ಹಾಗೂ ಲಕ್ಷ್ಮೀನಾರಾಯಣ ವಿಗ್ರಹಗಳು. ದಕ್ಷಿಣಕ್ಕೆ ನಾಟ್ಯ ಗಣೇಶ, ಮೋಹಿನಿ, ಆರು ಕೈಗಳ ವೀಣಾಪಾಣಿ ಸರಸ್ವತಿ, ಹರಿಹರನ ಮೂರ್ತಿ, ಆರು ಕೈಗಳ ಹರಿಹರೇಶ್ವರಿ, ಕೇಶವ, ವೇಣುಗೋಪಾಲ, ಕೃಷ್ಣ, ಲಕ್ಷ್ಮೀನಾರಾಯಣ, ಆರು ಕೈಗಳ ಶ್ರೀರಾಮ, ವಿಷ್ಣು, ಲಕ್ಷ್ಮಿ, ಯೋಗನಾರಾಯಣ ಹಾಗೂ ಉತ್ತಿಷ್ಟ ವಿಷ್ಣು. ಗರ್ಭಗೃಹದ ಪಶ್ಚಿಮಕ್ಕೆ ಇರುವ ಪ್ರಮುಖ ಶಿಲ್ಪಗಳೆಂದರೆ ವರದರಾಜ, ನಾಟ್ಯ ಸರಸ್ವತಿ, ಕಲ್ಕಿರೂಪಿ ವಿಷ್ಣು, ಲಕ್ಷ್ಮಿ ವಿಷ್ಣು ತ್ರಿಮೂರ್ತಿಗಳು ಹಾಗೂ ಜನಾರ್ದನ ಶಿಲ್ಪಗಳು.
ದಕ್ಷಿಣ ದಿಕ್ಕಿನಲ್ಲಿ ಹೊಯ್ಸಳ ಕಾಲದ ನಂತರ ಸೇರಿಸಲ್ಪಟ್ಟ ನರಸಿಂಹನ ದೇವಸ್ಥಾನವಿದೆ. ಬಹುಶಃ ಇದು ವಿಜಯನಗರದ ಅರಸರ ದಂಡನಾಯಕರಲ್ಲಿ ಒಬ್ಬರಿಂದ ನಿರ್ಮಿಸಿದುದಾಗಿದೆ. ಮೂಲ ದೇವಸ್ಥಾನದ ಹೆಚ್ಚು ಕಡಿಮೆ ದಕ್ಷಿಣ ಭಾಗವನ್ನು ಸಂಪೂರ್ಣವಾಗಿ ಮುಚ್ಚಿ ಅದನ್ನು ತಾವು ನಿರ್ಮಿಸಿದ ದೇವಸ್ಥಾನದ ಹಿಂದಿನ ಗೋಡೆಯನ್ನಾಗಿಸಿಕೊಂಡದ್ದರಿಂದ ಆ ಭಾಗದಲ್ಲಿರುವ ಮೂಲ ಕೆತ್ತನೆಗಳು ಮುಚ್ಚಿ ಹೋಗಿವೆ. ಹೊಸದಾಗಿ ನಿರ್ಮಿಸಿದ ಈ ದೇವಾಲಯದಲ್ಲಿ ಯಾವುದೇ ಕೆತ್ತನೆಗಳಿಲ್ಲ. ಪ್ರವೇಶ ದ್ವಾರದ ಮೇಲ್ಭಾಗದಲ್ಲಿ ಮಾತ್ರ ವಿಜಯನಗರ ಕಾಲದ ಗಾರೆ ಗಚ್ಚಿನಿಂದ ಮಾಡಿದ ಕಲಾಕೃತಿಗಳಿವೆ. ಗೋಪುರ. ನಕ್ಷತ್ರಾಕಾರದ 4 ಸ್ವರಗಳ ಮನೋಹರ ಗೋಪುರವಿದೆ. ಗೋಪುರದ ಪ್ರತಿಯೊಂದು ಸಾಲು ಸುಂದರ ಕೀರ್ತಿಮುಖಗಳ ಕೆತ್ತನೆಯಿಂದ ಕೂಡಿದ್ದು ದೂರದಿಂದಲೂ ಮನಸೆಳೆಯುವಂತಿದೆ. ಗರ್ಭಗೃಹ. ಚೌಕಾಕಾರದ ಗರ್ಭಗೃಹದಲ್ಲಿ ಚೆನ್ನಕೇಶವನ ಮೂರ್ತಿ ಇದೆ. ಪಾಣಿಪೀಠದ ಆಕಾರಕ್ಕೂ ಅದರ ಮೇಲಿರುವ ಮೂರ್ತಿಯ ಆಕಾರಕ್ಕೂ ತಾಳೆಯಾಗುವುದಿಲ್ಲವಾದ್ದರಿಂದ ನವರಂಗದಲ್ಲಿ ಈ ಮೊದಲು ಇದ್ದ ದೊಡ್ಡ ಅಳತೆಯ ಭಿನ್ನಗೊಂಡ ಚೆನ್ನಕೇಶವನ ವಿಗ್ರಹ ಮೂಲ ಮೂರ್ತಿಯಾಗಿರಬೇಕೆಂಬುದು ಕೆಲವರ ವಾದ. ಸುಖನಾಸಿ. ಪ್ರವೇಶ ದ್ವಾರಗಳ ಇಕ್ಕೆಲಗಳಲ್ಲಿ ಜಯ ವಿಜಯ ದ್ವಾರಪಾಲಕರಿಂದ ಕೂಡಿದ ಸಾಮಾನ್ಯ ಕೆತ್ತನೆಯ ಸುಖನಾಸಿ ಇದೆ. ಇದರ ಬಾಗಿಲು ಪಟ್ಟಿಕೆ ಅಲಂಕಾರಯುತವಾಗಿದೆ. ನವರಂಗ. ಏಕಕೂಟ ದೇವಸ್ಥಾನವಾಗಿರುವ ಇಲ್ಲಿ ಸುಖನಾಸಿಯಿಂದ ನೇರವಾಗಿ ತೆರೆದುಕೊಳ್ಳುವ 9 ಅಂಕಣದ ನವರಂಗವಿದೆ. ಇದರ ಮಧ್ಯದ ಭಾಗ ಸ್ವಲ್ಪ ಎತ್ತರದ ಕಟ್ಟೆಯನ್ನು ಹೊಂದಿದ್ದು ದೇವಾಲಯದ ಪ್ರವೇಶ ದ್ವಾರಕ್ಕೆ ನೇರವಾಗಿ ತೆರೆದುಕೊಳ್ಳುವ ಇದು 8 ವಿವಿಧ ಕೆತ್ತನೆಯ ಕಂಬಗಳನ್ನು ಹೊಂದಿದೆ. ಪ್ರವೇಶದ ಇಕ್ಕೆಲಗಳಲ್ಲಿ ಎರಡೂ ಬದಿಗೆ ಎತ್ತರದ ಜಗುಲಿ ಇದ್ದು ಆ ಭಾಗವನ್ನು ಜಾಲಂಧರುಗಳಿಂದ ಮುಚ್ಚಲಾಗಿದೆ. ನವರಂಗದಲ್ಲಿ ಮುಖ್ಯವಾಗಿ ಗಮನಿಸಬೇಕಾದ್ದು ಸುಖನಾಸಿಯ ಪ್ರವೇಶದ ಎಡ ಬಲ ಬದಿಗಳಲ್ಲಿರುವ ಗಣೇಶ ಮತ್ತು ಮಹಿಷಾಸುರ ಮರ್ದಿನಿಯರ ಸುಂದರ ಶಿಲ್ಪಗಳು. ಅದರಲ್ಲೂ ಮಹಿಷಾಸುರ ಮರ್ದಿನಿ ಶಿಲ್ಪವಂತೂ ಎಲ್ಲಾ ಸೂಕ್ಷ್ಮ ವಿವರಗಳನ್ನು ಒಳಗೊಂಡಿದೆ. ದುರ್ಗೆಯ ವಾಹನವಾದ ಕೋಣದ ಕೆತ್ತನೆ ಅದ್ಭುತ. ಅದರ ಭಂಗಿ, ಕೊಂಬು, ಕಾಲಿನ ಗೊರಸು ಇತ್ಯಾದಿಗಳು ಗಮನೀಯವಾಗಿದೆ. ಹಾಗೆ ನವರಂಗದಲ್ಲಿರುವ ಗಂಟೆಯಾಕಾರದ 4 ಕಂಬಗಳ ಮೇಲಿರುವ ಮುತ್ತಿನ ಸರಗಳ ಕುಸುರಿ ಕೆತ್ತನೆ ಅದಕ್ಕೊಂದು ರೀತಿಯ ವಿಶೇಷ ಕಳೆ ತಂದಿದೆ. ಉಳಿದ 4 ಕಂಬಗಳು ಲೇತ್ನಲ್ಲಿ ತಿರುಗಿಸಿ ಮಾಡಿದ ಕಂಬಗಳಾಗಿದೆ. ಹೀಗೆ ಸೌಂದರ್ಯದ ಗಣಿಯಂತಿರುವ ಈ ಚೆನ್ನಕೇಶವ ದೇವಸ್ಥಾನ ಮಾತ್ರ ತನ್ನ ಕಾಲ, ಕರ್ತೃ ಕಾರಣಗಳನ್ನು ಇನ್ನೂ ರಹಸ್ಯವಾಗೇ ಇಟ್ಟುಕೊಂಡು ನಿಗೂಢತೆಯನ್ನು ಮೆರೆಯುತ್ತಿದೆ. ಮುಂದೆ ಎಂದಾದರೊಮ್ಮೆ ಸಂಶೋಧಕರು ಇದೆಲ್ಲವುಗಳನ್ನು ಬೆಳಕಿಗೆ ತರಬಹುದು. ಯಾವಾಗ ಎಂಬುದನ್ನು ಕಾಲವೇ ಹೇಳಬೇಕು.